ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸ್ವತಂತ್ರ ದಿನಾಚರಣೆಯಲ್ಲಿ ಪ್ರತಿಯೊಬ್ಬರು ಹುತಾತ್ಮ ಯೋಧರಿಗೆ ಗೌರವ ಸಲ್ಲಿಸ್ತಾರೆ. ಆದರೆ ರಾಯಚೂರು ಜಿಲ್ಲೆಯ ಮಾನ್ವಿ ಶಾಸಕ ಹಂಪಯ್ಯ ನಾಯಕರು ಹುತಾತ್ಮ ಯೋಧ ಮಂಜುನಾಥ್ ಅಂಗಡಿಗೆ ಗೌರವ ಸಲ್ಲಿಸದೆ ಹಾಗೆ ತೆರಳಿದ್ದಾರೆ ಎಂದು ಮಾಜಿ ಯೋಧರು ಕಿಡಿಕಾರಿದ್ದಾರೆ. ಶಾಸಕ ಹಂಪಯ್ಯ ನಾಯಕರೇ, ಯೋಧರು ಹಗಲು ರಾತ್ರಿಯಂತೆ ಸೇವೆ ಮಾಡ್ತಿದ್ದರಿಂದ ದೇಶದ ಪ್ರತಿಯೊಬ್ಬ ನಾಗರಿಕರು ನೆಮ್ಮದಿಯಿಂದ ಇವತ್ತು ಬದುಕಲು ಸಾಧ್ಯವಾಗ್ತಾ ಇದೆ. ಶಾಸಕ ಹಂಪಯ್ಯ ನಾಯಕರೇ ಲಘು ವಾಹನ ಚಾಲಕರ ಸಂಘದಲ್ಲಿ ಧ್ವಜಾರೋಹಣ ಮಾಡಿ ಪಕ್ಕದಲ್ಲಿದ್ದ ಹುತಾತ್ಮ ಯೋಧ ಮಂಜುನಾಥ್ ಅಂಗಡಿ ಮೂರ್ತಿಗೆ ಗೌರವ ಸಲ್ಲಿಸದೆ ತೆರಳಿದ್ದು ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆ ನಡೆಯುತ್ತಿದೆ.
ಎಲ್ಲರೂ ಹೋರಿ ಸರ್, ಎಲ್ಲರೂ ಹೋರಿ.
ಶುಭಾಶಯಗಳು. ಈ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಮ್ಮ ಮಾನ್ವೀಯ ಶಾಸಕರು ನಮ್ಮ ಪಕ್ಕದ ಒಂದು ನಾಲ್ಕು ಪೈಯ ವಾಹನದ ಚಾಲಕರ ಹತ್ರ ಬಂದಿದ್ರು. ಬಂದ್ರ ಮೇಲೆ ಆಮೇಲೆ ನಮ್ಮ ಮಾಜಿ ಸೈನಿಕರ ಪರವಾಗಿ ನಾನು ಹೋಗ್ಬಿಟ್ಟು ಕೈ ಎತ್ತಿದೆ. ಕೈ ಎತ್ತಿ ಕೂಡ ನೋಡದೆ ಥರ ಹೋಗ್ಬಿಟ್ರು. ಈ ಥರ ಆಗ್ಬಿಟ್ರೆ ನಾವು ಜೀವ ಉಳಿಸೋರು, ನಾವು ಈ ಜೀವ ಉಳಿಸೋ ಸಲುವಾಗಿ ನಾವು ವೀರಗತಿ ಹೊಂದಿದ್ದೇವೆ. ಆದರೆ ಶಾಸಕರು ಬಂದ್ಬಿಟ್ಟು ಒಂದು ಅಟ್ಲೀಸ್ಟ್ ಒಂದು ಹೂವಿನ ಹಾಕ್ಬಿಟ್ಟು ಹೋಗ್ಬಿಟ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಆದರೆ ದೇಶಕ್ಕಾಗಿ ನಾವಿದ್ದೀವಿ, ನಮಗಾಗಿ ಯಾರೂ ಇಲ್ಲ. ಈ ಥರ ಆಗ್ಬಿಟ್ರೆ ಈಗ ಯುವಕರು ಹೆಂಗೆ ಹೋಗ್ಬೇಕು? ಅದೇ ಒಂದು ನಮ್ಮ ಪ್ರಶ್ನೆ. ಈ ಥರ ನಮ್ಮ ಮಾನ್ವಿ ಶಾಸಕರು.
ಯಾರು ಸರ್ ಶಾಸಕರು? ಯಾರು? ಯಾರು ಸರ್?
ಹಂಪೆ ಸಾವ್ಕಾರರು.
ಹೌದಾ? ನೀವು ಹೇಳಿದ್ರಾ ಸರ್ ಅವ್ರಿಗೆ?
ಸರ್, ನಾವು ಹೋದ್ ಸಾರಿ ಬಂದಾಗ ಕೂಡ ಹೇಳಿದ್ರು ಅವರು, ನಾನು ಬರ್ತನಪ್ಪ ಪ್ರತಿ ಸಾರಿ ಬಂದ್ಬಿಟ್ಟು ನಾನು ಮಾಲಾರ್ಪಣೆ ಮಾಡಿ ಅಂತ ಹೇಳಿದ್ರು. ಆದ್ರೆ ಈ ಸಾರಿ ಇಲ್ಲಿ ಪಕ್ಕದಲ್ಲಿ ಬಂದು ಹೋಗ್ಬಿಟ್ರು. ನಮ್ಮ ನೋಡ್ತಾ ಹೋಗ್ತಾ ಇದ್ದಾರೆ, ನಾನು ಕೈ ಎತ್ತಿದ್ದೀನಿ, ಆದ್ರೂ ಕೂಡ ಹಂಗೆ ಹೋಗ್ಬಿಟ್ರು.
ಯಾಕೆ ಸರ್ ಮತ್ತೆ ವೀರಯೋಧರ ಮೇಲೆ ಕಾಳಜಿ ಐತೋ, ಪ್ರೀತಿ ಐತೋ ಇಲ್ಲೋ ಸರ್ ಅವರಿಗೆ?
ಸರ್, ಇವರಿಗೆ ಮತದಾರ ಮೇಲೆ ಕಾಳಜಿ ಜಾಸ್ತಿ ಸರ್, ಆ ಯೋಧರ ಮೇಲೆ ಯಾರ್ದು ಕಾಳಜಿ ಇಲ್ಲ.
ಯಾಕೆ ಸರ್, ಇದ್ಯಾಕೆ ಸರ್ ಧೋರಣೆ ಎಲ್ಲ?
ಈ ಧೋರಣೆ ಯಾಕಂದ್ರೆ ಅವರಿಗೆ ಓಟ್ ಬೇಕು ಇಲ್ಲಿ. ಯಾಕಂದ್ರೆ ಯೋಧರು ಇದ್ಬಿಟ್ಟು ಯೋಧರಿಗೆ ಹಾಕ್ಬಿಟ್ರೆ ಅವ್ರಿಗೆ ಏನು ಬರಲ್ಲ.
ಹೆಂಗ್ ಸರ್ ಇದು? ಈ ರೀತಿ ಹೋದ್ರೆ ದೇಶದ ಜನರನ್ನು ಕಾಪಾಡೋರು ಯಾರು? ಯೋಧರು. ಯೋಧರಿಗೆ ಗೌರವ ಸಲ್ಲಿಸಲಿ ಇದು ಹೆಂಗ ಸರ್ ಇದು ದುರಂತ ಇದು?
ಸರ್, ನಾವು ದೇಶವನ್ನು ಕಾಯ್ತೀವಿ, ಆದ್ರೆ ನಮ್ಮನ್ನ ಇವರು ನಮ್ಮನ್ನ ಕಾಯೋರು ಇವರು. ಬಟ್ ನಮಗೆ ಯಾವುದೇ ಥರದ ಇವರು ಸವಲತ್ತು ಕೂಡ ಕೊಡಂಗಿಲ್ಲ.
ಯಾರು?
ನಮ್ಮ ಶಾಸಕರು, ಮಾನ್ಯ ಶಾಸಕರು.
ಯಾಕೆ ಸರ್, ಯಾಕೆ ಕೊಡಲ್ಲ?
ಸರ್, ಅವರಿಗೆ ನಮ್ಮ ಮೇಲೆ ಪ್ರೀತಿ ಇಲ್ಲ. ಬಟ್ ಅವರಿಗೆ ಮತದಾರರ ಮೇಲೆ ಪ್ರೀತಿ ಇದೆ, ಯೋಧರ ಮೇಲೆ ಪ್ರೀತಿ ಇಲ್ಲ. ಹಿಂಗಾಗಿ ನಮ್ಮ ಮೇಲೆ ಅವರಿಗೆ ಇದಾಗ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಬಂದ್ರು ಕೂಡ ಒಂದು ಹೂನಾರ ಹಾಕಕ್ಕೆ ಏನಂತ ಇವರಿಗೆ.
ಎಲ್ಲಿ ಸರ್?
ಇಲ್ಲೇ ಮಾನಿ ಪಕ್ಕ, ನಮ್ಮ ಪಕ್ಕದಲ್ಲೇ ಬಂದ್ಬಿಟ್ಟು ಚಾಲಕರ ಸಂಘದಲ್ಲಿ ಬಂದು ಹೋದ್ರು ಅವರು.
ಯಾರು ಸರ್ ಯೋಧರು ಯಾರು ಸರ್ ಇದು ಅವರು?
ನಮ್ಮ ಮಂಜುನಾಥ್ ಅಂಗಡಿ ಸಾದಾಪುರಿ ಯೋಧರು.
ಹೌದಾ? ನೀವು ಅಲ್ಲಿ ಕಾರ್ಯಕ್ರಮ ಮಾಡಿದ್ರಾ ಸರ್?
ಮಾಡಿದ್ವಿ ಸರ್ ನಾವು.
ಹ್ಮ್ ಹ್ಮ್. ಮತ್ತೆ ಬರ್ಬೇಕಲ್ಲ ಸರ್ ಎಲ್ಲ ಗೌರವ ಎಲ್ಲ.
ಬರ್ಬೇಕಾಗಿತ್ತು, ಬರಲಿಲ್ಲ ಸರ್ ಅವರು. ಇದೊಂದು ಮಾನವೀಯ ಜನತೆಗೆ ಒಂದು ಮೋಸ ಮಾಡ್ದಂಗೆ.
ಇವತ್ತಿನ ದಿನ ನಾವು 78ನೇ ಸ್ವಾತಂತ್ರ್ಯೋತ್ಸವ ಆಚರಿಸ್ಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹಾಲಿ, ಮಾಜಿ ಹಾಗೂ ಇನ್ನಿತರ ಸಂಸ್ಥೆಗಳು, ಶಾಲೆ ಮಕ್ಕಳು ಎಲ್ಲ ಆಗಮಿಸಿ ವಿಜೃಂಭಣೆಯಿಂದ ನಡೆಸಿಕೊಟ್ಟಿದ್ದಾರೆ. ಇಲ್ಲೇ ಪಕ್ಕದಲ್ಲೇ ನಮ್ಮ ಲಘು ವಾಹನ ಸಂಘದ ಅಲ್ಲಿ ಬಂದು ಧ್ವಜಾರೋಹಣ ಮಾಡಿ ನಮ್ಮ ಶಾಸಕರು, ಮಾನ್ವಿ ಶಾಸಕರು ಬಂದು ಹೋದರು. ನಮ್ಮ ಪಕ್ಕದಿಂದನೇ ಹೋಗ್ತಿರ್ಬೇಕಾದ್ರೆ ಆಂಜನೇಯವರು ತಡೆದು ನಮ್ಮ ಜೊತೆ ನಮ್ಮಲ್ಲಿ ಕೂಡ ಒಂದಿಷ್ಟು ಹುತಾತ್ಮ ಮಂಜುನಾಥ್ ಸಾದಾಪುರ ಅವರಿಗೆ ಒಂದು ಗೌರವವನ್ನು ಸಲ್ಲಿಸಿ ಹೋಗಿ ಅಂತ ಅವ್ರಿಗೆ ತಡೆಗಟ್ಟಲು ಹೋದರೆ ಅವರು ಕಾರು ಕೂಡ ನಿಲ್ಲಿಸಲಿಲ್ಲ, ಅವರು ನಿಲ್ಲಿಸದೆ ಹೋದರು. ಇದು ಒಂದು ಅಗೌರವ, ಅಂದರೆ ಅವರಿಗೆ ತೋರಿದಂಥ ಅಗೌರವ ಅಂತ ನಾವು ಭಾವಿಸ್ತೀವಿ. ಇಡೀ ದೇಶ ನಮ್ಮ ಒಂದು ಸೈನಿಕರ ಒಂದು ಇದರಿಂದನೇ ಇಡೀ ದೇಶ ಮಲಗ್ತಾ ಇದೆ. ರಾತ್ರಿ ಪ್ರತಿಯೊಬ್ಬರು ಮಲಗಬೇಕಾದ್ರೆ, ಒಬ್ಬರು ರಾತ್ರಿ ಮಲಗಬೇಕಾತಂದ್ರೆ ಸೈನಿಕರು ನೆನೆಸ್ಕೋಬೇಕು, ಊಟ ಕೊಡುವಂಥ ರೈತನ ನೆನೆಸ್ಕೋಬೇಕಂತೆ. ನಾವು ಇಷ್ಟೆಲ್ಲ ತೊಂದರೆ ಪಟ್ಟು ನಮ್ಗೆ ಎಷ್ಟು ದುಡ್ಡು ಕೊಟ್ಟರು ಸಾಲದು, ಕೋಟಿ ಕೊಟ್ಟರೆ ಸಾಲದು. ಅಂತಂಥ ಜಾಗದಲ್ಲಿ -50 ಡಿಗ್ರಿ +50 ಡಿಗ್ರಿಯಲ್ಲಿ ಕೂಡ ನಾವು ಇದು ಮಾಡ್ತಾ ಇದ್ದೀವಿ. ನಮಗೆ ಕೊಡ್ತಕ್ಕಂಥ ಗೌರವ ಇದಲ್ಲ. ನಮಗೆ ಪ್ರೋತ್ಸಾಹ ಕೊಡಬೇಕು ಇಂಥ ಯುವಕರಿಗೆ. ಇನ್ನು ಹಿಂದೆ ಬರುವಂಥ ಪೀಳಿಗೆ ನಾನು ಹೋಗ್ತೀನಿ ಸೈನಿಕದಲ್ಲಿ, ನಾನು ಹೋಗ್ತೀನಿ ಸೈನಿಕದಲ್ಲಿ ಅಂತ ಅನ್ಬೇಕು. ಅದನ್ನು ಬಿಟ್ಟು ಈ ಥರ ನಮಗೆ ಒಂದು ಆ ಗೌರವ ತೋರಿದರೆ ಇವಾಗ ಮುಂದೆ ಬರುವಂಥ ಪೀಳಿಗೆ ಕೂಡ ಹಿಂಜರಿಯುತ್ತೆ. ಯಾಕಂದ್ರೆ ಅಲ್ಲಿ ಹೋದ್ರೂ ಕೂಡ ನಮ್ಗೆ ಏನು ಸಿಗುತ್ತೆ? ಡ್ಯೂಟಿ ಬಿಟ್ಟರೆ ಬೇರೆ ಏನು ಸಿಗಲ್ಲ ಅಂತ. ಇವಾಗ ಪ್ರತಿಯೊಂದು ಸಾಕಷ್ಟಿದೆ ಮಾತಾಡೋದು ರಾಜಕೀಯ. ನಾವು 60 ವರ್ಷ ಸಹ ನೌಕರಿ ಮಾಡಿದ್ರು ಕೂಡ, ವಯೋಮಿತಿ ನಮ್ದು 60 ವರ್ಷ. 60 ವರ್ಷದವರೆಗೆ ನೌಕರಿ ಮಾಡಿದ್ರು ಕೂಡ ಒಂದು ಉನ್ನತ ಮಟ್ಟದ ನಾವು ಶಿಕ್ಷಣ ಕೊಡೋಕೆ ಆಗ್ತಿಲ್ಲ ಮಕ್ಕಳಿಗೆ, ಒಂದು ಒಳ್ಳೆ ಮನೆ ಕಟ್ಕೊಳಕ್ ಆಗ್ತಿಲ್ಲ. ಆದರೆ ಇಲ್ಲಿ ಹೆಂಗಿದೆ ಅಂದ್ರೆ ವ್ಯವಸ್ಥೆನೇ, ಸಿಸ್ಟಮನೇ ಭಾಳ ತಪ್ಪಿದೆ. ಸಿಸ್ಟಮ್ ಇಷ್ಟ ವರಸ್ಟಿದೆ ಅಂತಂದ್ರೆ ಒಂದು 5 ವರ್ಷ ಇದ್ರೆ ಒಬ್ಬ ಜನಪ್ರತಿನಿಧಿಗಳು ಒಂದು 5 ವರ್ಷ ಒಂದು ಇದು ಮಾಡ್ಕೊಂಬಿಟ್ರೆ ಲಕ್ಷ ಲಕ್ಷ ಸಂಬಳ ತಗೊಂತಾರೆ. ಮತ್ತು ಇವರಿಗೆ ಬೇರೆ ಪೆನ್ಷನ್. ನಾವು ಪೆನ್ಷನ್ಗೋಸ್ಕರ ಕಚೇರಿ ಕಚೇರಿ ಅಲಿಬೇಕಾಗುತ್ತೆ. ಆರಾರು ತಿಂಗಳು ಪೆನ್ಷನ್ನೇ ಬರಲ್ಲ. ಇಂಥ ವ್ಯವಸ್ಥೆ ನಮ್ಮ ಒಂದು ದೇಶದಲ್ಲಿ ಇದೆ ಅಂತಂದ್ರೆ ತುಂಬ ನಮ್ಮ ದುರ್ಭಾಗ್ಯಪೂರ್ಣ ವಿಷಯ ಅಂತ ನಾನು
ಸರ್, ಈ ರೀತಿಯಾಗಿ ಒಬ್ಬ ಮಾಜಿ ಯೋಧ ಹುತಾತ್ಮರಾದವರು ಗೌರವ ಸಲ್ಲಿಸಿದಿರಿ. ಈ ರೀತಿಯಾಗಿ ಒಂದು ರೀತಿಯಲ್ಲಿ ಶಾಸಕರು ಧೋರಣೆ ತೋರಿದ್ದಾರೆ ಅಂದ್ರೆ ಇದು ಹೆಂಗ ಸರ್ ಇದು ವ್ಯವಸ್ಥೆ ಇದು?
ಹಿಂದಿನ ಸಲ ಹೇಳಿದ್ರು, ನಮ್ಗೆ ಹೇಳಿಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಈ ಸಲ ಆಂಜನೇಯ ಅವರು ಗೋಪಾಲ್ ಅವರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಸಾಬ್ರನ್ನ ಇಲ್ಲಿ ಕರ್ಕೊಂಡು ಬರ್ರಿ, ಆ ಹುತಾತ್ಮ ಮಂಜುನಾಥ್ ಅವರ ಪುತ್ಥಳಿಗೆಯಲ್ಲಿ ಸ್ವಲ್ಪ ಗೌರವ ನಮನ ಸಲ್ಲಿಸಿ ಹೋಗ್ತಾರೆ, ಸಾಬ್ರನ್ನ ಇಲ್ಲಿ ಕರ್ಕೊಂಡು ಬಾ MLA ಸಾಬ್ರನ್ನ ಅಂತ ಅಂತ ಗೋಪಾಲ್ ಅವರಿಗೆ ಹೇಳಿದ್ದಾರೆ ಕೂಡ. ಆದ್ರೂ ಕೂಡ ಅವರು ಕಾರು ಇವು ತಡೆಗಟ್ಟಲು ಹೋದಂತ ಆಂಜನೇಯ ಅವರ ಮಾತಿಗೆ ಕೂಡ ಬೆಲೆ ಕೊಡದೆ ಮಾಜಿ ಸೈನಿಕರು ಇವರು ಕೂಡ ಸಾಕಷ್ಟು.
ಯಾರು ಸರ್ ಗೌರವ ಕೊಟ್ಟಿಲ್ಲ?
ಇಲ್ಲಿ ಮಾನ್ವಿ ಶಾಸಕರಾದಂಥ ಹಂಪಯ್ಯ ಸಾವ್ಕಾರ್ ಅವರು ಗೌರವ ಕೊಡದೆ ಮಾಜಿ ಶಾಸಕ ನಮ್ಮ ಆಂಜನೇಯವರು ಕಾರನ್ನು ತಡೆದು ಹುತಾತ್ಮ.
ಮಂಜುನಾಥ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಲೈನ್ಗಳು ಸಾಲದು. ಹಂಗೆ MLA ಅವರು ಇಲ್ಲಿಗೆ ಬಂದು ಧ್ವಜ ಹಾರಿಸಿದ್ರು, ಪಕ್ಕ ಮಂಜುನಾಥ್ ಅವ್ರ ತಕ್ಕ ಬರಕ ಒಲ್ಲೆ ಅಂದರು. ಆದ ಕಾರಣಕ್ಕೆ ಯಾಕೆ ಇದು ನಮ್ಮೂರವ್ರು ಅಷ್ಟೇ ಆಚರಣೆ ಮಾಡ್ಬೇಕಾ? ವೇದರ ಅಂದಮೇಲೆ ಎಲ್ಲರೂ ಬರ್ಬೇಕಲ್ಲ. ವೇದ ಯೋಧರ ಅವ್ರ ಸಲಗಲ್ಲ ಹೋಗಿರ್ತಾರ, ಅದೇ ಯೋಧರು ಸ್ವಲ್ಪ
ಸೈನಿಕರಾಗಿ ಸೈನಿಕರು ರೈತರನ್ನ ನೆನೆಸ್ಕೊಂಡು ಮಲಗಬೇಕು. ರೈತರು ಸೈನಿಕರಿದ್ದರೆ ಎಲ್ಲರೂ ನಾವು ಇರುತ್ತೇವೆ.
ಅವ್ರಿಲ್ಲ ಅಂದರೆ ನಾವಿರ್ತೀವ ಇವತ್ತು? ಅವರು ಇಲ್ಲಂದಿದ್ದರೆ ನಾವಿವತ್ತು ಯಾವ ಸ್ಥಿತಿಲಿ ಇರ್ತಿದ್ವಿ ಒಂದು ನೆನಪು ಕೊಳ್ಬೇಕು. MLA ಆಗಿರೋರಂಥವ್ರು ಸ್ವಲ್ಪ ಮುಂದೆ ಬರುವಂಥ ಗಣರಾಜ್ಯೋತ್ಸವಕ್ಕೆ ಬಂದು ಹೋಗ್ಬೇಕಂತ ಕೇಳ್ಕೊಳ್ತೀವಿ.